भारत माता की बोलो भारत माता की वंदे वंदे
Guard! Dismiss!
Hulasuru taluk ಆಡಳಿತದಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅದ್ಧೂರಿಯಾಗಿ ಆಚರಣೆ. ಪಟ್ಟಣದ ತಹಶೀಲ್ದಾರ್ ಕಚೇರಿ ಹಾಗೂ ಗಾಂಧಿ ವೃತ್ತದಲ್ಲಿ ಹುಲಸೂರು ತಾಲೂಕು ಆಡಳಿತದಿಂದ ಜರುಗಿದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ನಿಮಿತ್ತ ತಹಶೀಲ್ದಾರ್ ಶಿವಾನಂದ್ ಮೇತ್ರೆರವರು ಧ್ವಜಾರೋಹಣ ನೆರವೇರಿಸಿದರು. ಪಟ್ಟಣದ ಗಾಂಧಿ ವೃತ್ತದಲ್ಲಿ ತಹಶೀಲ್ದಾರ್ ಶಿವಾನಂದ್ ಮೇತ್ರೆರವರು ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಹಾಗೂ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಾರ್ವಜನಿಕ ಧ್ವಜಾರೋಹಣ ನೆರವೇರಿಸಿದರು. ನಂತರ ಪೊಲೀಸರಿಂದ ದಂಡಾಧಿಕಾರಿಗಳಿಗೆ ಸಲಾಮಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಶರಣು ಸಲಗರ್, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ದೀಪಾರಾಣಿ ಧರ್ಮೇಂದ್ರ ಭೋಸಲೆ, ಉಪಾಧ್ಯಕ್ಷ ಮೀರಾಬಾಯಿ ರಂಜಿತ್ ಗಾಯಕ್ವಾಡ್, ಲತಾ ಹರ್ಕುಡೆ, ಗ್ರಾಮ ಪಂಚಾಯತ್ ಸದಸ್ಯರು, ಶಾಲಾ ವಿದ್ಯಾರ್ಥಿಗಳು, ಸಾರ್ವಜನಿಕರು ಹಾಗೂ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ತದನಂತರ ತಾಲೂಕಾಡಳಿತದಿಂದ ಶ್ರೀ ಗುರುಬಸವೇಶ್ವರ ಸಂಸ್ಥಾನ ಮಠದ ಸಭಾಭವನದಲ್ಲಿ ವೇದಿಕೆ ಕಾರ್ಯಕ್ರಮ ಜರುಗಿತು. ತಹಶೀಲ್ದಾರ್ ಶಿವಾನಂದ್ ಮೇತ್ರೆರವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪ್ರಾಸ್ತಾವಿಕ ಮಾತನಾಡಿದ ತಹಶೀಲ್ದಾರ್ ಶಿವಾನಂದ್ ಮೇತ್ರೆರವರು, ತಾಲೂಕಾಡಳಿತದಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅದ್ಧೂರಿಯಾಗಿ ಆಚರಿಸಲಾಗುತ್ತಿದ್ದು, ನೂತನ ತಾಲೂಕು ಕೇಂದ್ರಕ್ಕೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹಸ್ತದಿಂದ ಪ್ರಜಾಸೌಧ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಜರುಗಿದ್ದು, ಟೆಂಡರ್ ಕೂಡ ಆಗಿದೆ. ಕೆಲವೇ ದಿನಗಳಲ್ಲಿ ಕಟ್ಟಡ ಕಾರ್ಯಕ್ಕೆ ಚಾಲನೆ ನೀಡಲಾಗುವುದು. ಇದರ ಜೊತೆಯಲ್ಲಿ ಹುಲಸೂರು ಗ್ರಾಮ ಪಂಚಾಯಿತಿ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿಸಲು ಸರ್ಕಾರಕ್ಕೆ ಕಡತ ಗಳಿಸಲಾಗಿದ್ದು, ಆದಷ್ಟು ಬೇಗ ಅದು ಕೂಡ ಸರ್ಕಾರದಿಂದ ಘೋಷಣೆಯಾಗಲಿದ್ದು, ಹುಲಸೂರು ತಾಲೂಕು ಕೂಡ ಪ್ರಗತಿ ಹೊಂದುತ್ತಿರುವುದಾಗಿ ತಿಳಿಸಿದರು. ಪತ್ರಕರ್ತರಾದ ಬಸವಕುಮಾರ್ ಕವಟೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ವಿಶೇಷ ಉಪನ್ಯಾಸ ನೀಡಿದರು. ತಾಲೂಕಾಡಳಿತದಿಂದ ಶೈಕ್ಷಣಿಕ, ಕ್ರೀಡೆ, ಕೃಷಿ, ಸಾಹಿತ್ಯ ಹಾಗೂ ಸಮಾಜ ಸೇವೆಯಲ್ಲಿ ಸಾಧನೆಗೈದ ಸಾಧಕರಿಗೆ ತಾಲೂಕಾಡಳಿತದಿಂದ ಪ್ರಶಸ್ತಿ ಪತ್ರ ಪ್ರದಾನ ಮಾಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಮಲ್ಲಿಕಾರ್ಜುನ್ ಖೂಬಾ ಅವರು ಆಗಮಿಸಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸರ್ಕಾರಿ ಮೆಡಿಕಲ್ ಸೀಟ್ ಪಡೆದಂಥ ವಿದ್ಯಾರ್ಥಿನಿ ಸುಧಾರಾಣಿ ದತ್ತಾತ್ರೇಯ ರಾಘವರವರಿಗೆ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಪಟ್ಟಣದ ಹಲವು ಶಾಲೆಗಳ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ದು, ವಿಶೇಷವಾಗಿ ಶ್ರೀ ವೀರಭದ್ರೇಶ್ವರ ಶಾಲಾ ಮಕ್ಕಳಿಂದ ಸಿಂಧೂರ್ ಎಂಬ ದೇಶಭಕ್ತಿ ಗೀತೆ ಮೇಲೆ ನಡೆದ ನೃತ್ಯ ನೋಡಿಗರ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಹಾದೇವ್ ಜಮ್ಮು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ದೀಪಾರಾಣಿ ಧರ್ಮೇಂದ್ರ ಭೋಸ್ಲೆ, ಉಪಾಧ್ಯಕ್ಷೆ ಮೀರಾಬಾಯಿ ರಣಜಿತ್ ಗಾಯಕ್ವಾಡ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಡಾದಿ, ಪಿಡಿಒ ರಮೇಶ್ ಮಿಲಿಂದ್ಕರ್, ಶಾಲಾ ಶಿಕ್ಷಣ ಸಂಯೋಜಕರಾದ ಶಿವರಾಜ್ ಕನ್ಕಟ್ಟೆ, ವಿವಿಧ ಶಾಲೆಯ ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಕಂದಾಯ ನಿರೀಕ್ಷಕರಾದ ಶರಣು ಪವಾಡ್ ಶೆಟ್ಟಿ ಸ್ವಾಗತಿಸಿ ನಿರೂಪಿಸಿದರು.
Wish you all a very happy Independence Day. Today is fifteenth August and we are celebrating seventy-ninth Independence Day. On this day in nineteen forty-seven, India became independent from British rule. Our great freedom fighters devoted their whole life for the independence of our country. We should be grateful to our freedom fighters. I am proud to be an Indian and I love my country very much. Today, as we see our tricolors flying high, let it remind us of our duties. Saffron, to have the courage to stand for what is right. White, to live run of our Mother India. Thank you. Jai Hind, Jai Bharat.
ಪರ್ಷಿಯನರು, ಅವರ ಒಡನಾಡಿಯಾಗಿ ಬಂದಂಥ ಗ್ರೀಕರು ನಮ್ಮ ದೇಶಕ್ಕೆ ಒಂದು ಹೊಸದಾದಂಥ ಹೆಸರನ್ನು ನೀಡಿದರು. ಭಾರತ ಇದ್ದುದನ್ನು ಮುಂದೆ ಸಿಂಧ್ ಪ್ರಾಂತ್ಯವಾಗಿರೋದ್ರಿಂದ ಪರ್ಷಿಯನರು ಅದನ್ನ ಹಿಂದ್ ಅಂತ ಕರೆದ್ರು, ಗ್ರೀಕರನ್ನ ಇಂಡಸ್ ಅಂತ ಕರೆದ್ರು. ಹೀಗೆ ಇಂಡಿಯಾ ಮತ್ತು ಹಿಂದೂಸ್ತಾನ್ ಅಂತ ನಮಗೆ ಮತ್ತೊಂದು ಹೆಸರುಗಳು ಬಂದವು. ಅದೇ ರೀತಿ ಭಾರತಕ್ಕೆ ಜಂಬೂದ್ವೀಪ ಅಂತಲೂ ಕೂಡ ಕರೀತಾರೆ. ಜಂಬೂದ್ವೀಪ ಅಂತ ಕರೆಯಲು ಕಾರಣ ಅಂದ್ರೆ, ನಾವೆಲ್ಲರಿಗೂ ಗೊತ್ತಿರುವಂತೆ ನೆಲ್ಲಿಕಾಯಿ ಅಂತ ಕರಿತೀವಲ್ಲ, ಜಾಂಬಳ ಅಂತಾರೆ ನಮ್ಮ ಮರಾಠಿಯಲ್ಲಿ ಜಾಂಬಳ. ಆ ನೆಲ್ಲಿಕಾಯಿ ಆಕಾರದಲ್ಲಿ ಭಾರತದ ಒಂದು ನಕಾಶೆ ಇರುವ ಕಾರಣಕ್ಕಾಗಿ ನಮ್ಮ ದೇಶಕ್ಕೆ ಜಂಬೂದ್ವೀಪ ಅಂತಲೂ ಕೂಡ ಕರೆಯಲಾಗಿದೆ ವಿಷ್ಣು ಪುರಾಣದಲ್ಲಿ. ಹೀಗೆ ಹಲವು ರೀತಿಯಿಂದ ನಮ್ಮ ದೇಶಕ್ಕೆ ಹೆಸರು ಬಂದಾಗ ನಮ್ಮ ದೇಶದ ಒಂದು ಹಿನ್ನೆಲೆಯನ್ನು ಹೇಳಬೇಕಾದ್ರೆ, ನಮ್ಮ ದೇಶ ರಾಜಕೀಯವಾಗಿ ಪ್ರಭಾವಿತವಾಗಿರದೇ ಇದ್ರೂ ಕೂಡ ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ನಮ್ಮ ದೇಶ ಬಹಳಷ್ಟು ವಿದೇಶಗಳ ಮೇಲೆ ಪ್ರಭಾವ ಬೀರಿದೆ. ನಮ್ಮ ದೇಶಕ್ಕೆ ನಮ್ಮದೇ ಆದಂತಹ ಸಂಸ್ಕೃತಿ, ಪರಂಪರೆ, ನಮ್ಮದೇ ಆದಂತಹ ಯೋಗಶಾಸ್ತ್ರ, ನಮ್ಮದೇ ಆದಂತಹ ವೇದ ಉಪನಿಷತ್ತುಗಳು, ಜೀವನ ದರ್ಶನಗಳು ಇವೆಲ್ಲ ವಿದೇಶದ ಮೇಲೆ ಬಹಳಷ್ಟು ಪ್ರಭಾವ ಬೀರಿದೆ. ನಮ್ಮ ದೇಶದ ಆದರ್ಶ ಮುನಿಗಳು, ಆಚಾರ್ಯರು, ದಾರ್ಶನಿಕರು ವಿದೇಶಗಳ ಮೇಲೆ ಬಹಳಷ್ಟು ಪ್ರಭಾವ ಬೀರಿದ್ದಾರೆ. ಆ ಎಲ್ಲ ಕಾರಣಗಳಿಂದ ನಮ್ಮ ದೇಶ ತನ್ನದೇ ಆದಂತಹ ಒಂದು ಹಿನ್ನೆಲೆಯನ್ನು ಇರುವಂತ ಕಾರಣಕ್ಕಾಗಿ ನಮ್ಮ ದೇಶಕ್ಕೆ ವಿದೇಶಿಯರ ವ್ಯಾಮೋಹ ಹೆಚ್ಚಾಗುತ್ತೆ. ಆರರ ದಶಕದಲ್ಲಿ ಬಂದಂತ ಪರ್ಷಿಯನರು ಮತ್ತು ಗ್ರೀಕರು ನಮ್ಮ ದೇಶದ ಒಂದು ಪರಿಸರಕ್ಕೆ ಹೊಂದಿಕೊಳ್ಳಲಾರದೆ ನಮ್ಮ ದೇಶವನ್ನು ಬಿಟ್ಟು ಅವರು ಹೊರಡುತ್ತಾರೆ. ಆ ನಂತರ ಎಂಟು ಮತ್ತು ಒಂಬತ್ತರ ದಶಕದಲ್ಲಿ ಈ ತುರ್ಕಿಗಳು ನಮ್ಮ ದೇಶಕ್ಕೆ ಬರ್ತಾರೆ. ತುರ್ಕಿಗಳಲ್ಲಿ ಗಜನಿ ಗೋರಿಗಳು ಬರ್ತಾರೆ. ಅದರಲ್ಲಿ ವಿಶೇಷವಾಗಿ ಗೋರಿ ಮೊಹಮ್ಮದ್ ಭಾರತದಲ್ಲಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡುವಲ್ಲಿ ಯಶಸ್ವಿ ಆಗ್ತಾನೆ. ಈ ಎಲ್ಲದಕ್ಕೂ ಕಾರಣ ಏನಂದ್ರೆ ಭಾರತೀಯರ ವಿವಿಧವಾದ ಪರಂಪರೆ, ವಿವಿಧವಾದ ಸಂಸ್ಕೃತಿ, ಇವರಲ್ಲಿರುವಂತಹ ಐಕ್ಯತೆ ಇಲ್ಲದೆ ಇರೋದು, ಶೋಷಿತರ ಶೋಷಣೆ, ಮೇಲ್ವರ್ಗದವರ ದಬ್ಬಾಳಿಕೆ, ಈ ಎಲ್ಲಾ ಕಾರಣದಿಂದ ಭಾರತ ಐಕ್ಯತೆ ಕಾಣದ ಕಾರಣ ವಿದೇಶಿಯರು ಭಾರತದಲ್ಲಿ ಬಂದು ತನ್ನ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ಅವರಿಗೆ ಸಹಜವಾಗಿ ಅವಕಾಶ ಸಿಕ್ಬಿಡುತ್ತೆ.